ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ. ಹಂಗಾರೆ
ಇನ್ನೂ ಒಂದು ಕೂಡ ಎತ್ಕೋಬೇಕು, ಅದು ದಪ್ಪದು, ಅದು ಎಡಗೈಲಿ ಹಿಡ್ಕೋಬೇಕು.
ಯಾವುದು?
ಹಾಂ, ಅದು.
ಚೆನ್ನಾಗಿ ಕಲ್ಸ್ಕೊಡ್ತಾ ಇದ್ದೆ ಕಣಪ್ಪ ಈಗ.
ಇದು ಇದು ಓ, ಇದು ಈ ಕೈಯಾ?
ಹಾಂ. ಹಾಂ, ಹೊಡೀರಿ ಈಗ.
ಓಕೆ ಓಕೆ, ನೋಡಿ ಹೇಳ್ಕೊಡ್ತಾ ಇದ್ದಾರೆ. ಇದು ಈ ಕೈಲಿ ಹಿಡ್ಕೊಬೇಕು, ಇದು ಈ ಕೈ, ಇದು
ಹಾಂ, ಈ ಕಡೆ ಹಿಡ್ಕೊಳ್ಳಿ. ಹ್ಞೂ.
ಅಲ್ಲೋಡಲ್ಲಿ ಬಪ್ಪ, ನೀನು ಬಪ್ಪ, ಬಪ್ಪ ನೀನು ಬೀಳ್ತೀಯಪ್ಪ.
ನೀವು ನೋಡಿ.
ಬೇಡ ಬೇಡ ಬೇಡ, ಅದೇ ಚೆನ್ನಾಗಿ ಬರ್ತಾ ಇದೆ.
ಅಯ್ಯ, ಇನ್ನು ಈಗಲೇ ಒಂದ್ 200-300 ಜನ ನೋಡ್ತಾವ್ರೆ. ಈಗ ಒಂದ್ ಜನ ಹತ್ತೇರ್ ಬಿಟ್ಟಿತ್ತು.
ಸಾಕಪ್ಪ.
ನಮ್ಮ ತಂದೆಯವರು ಬಾಳಿ ಬದುಕಿದ ಮನೆ ಈಗ ನೋಡಿ ಹೇಗಾಗಿದೆ.
ಅಮ್ಮ ಅಲ್ಲಿ ಕೂತಿದ್ದಾರೆ, ಅಪ್ಪನೂ ಅಷ್ಟೇ ಅಲ್ಲಿ ಕೂತಿದ್ದಾರೆ. ಒಂದು 10 ನಿಮಿಷ ಆಯಿತು ಬಂದು, ಕಾಲು ಗಂಟೆ ಆಯಿತು. ಅದೇ ಪ್ರವೀಣ್ ಹೇಳ್ದ ಮನೆಯೆಲ್ಲ ಹಿಂಗೆ.
ಈ ರೀತಿ ಪಾಳು ಬಿದ್ದುಬಿಟ್ಟಿದೆ. ನೋಡೋಕ್ಕೆ ನಿಜ ತುಂಬ ಬೇಜಾರಾಗುತ್ತೆ. ನನಗೂ ನೆನಪಿದೆ, ಒಂದು ಸ್ವಲ್ಪ ನೆನಪಿದೆ ಈ ಮನೇಲಿ ಓಡಾಟ ಮಾಡಿರೋದು, ನಮ್ಮ ಅಜ್ಜಿ ಕೂತಿದ್ದು, ಬಾಗ್ಲಲ್ಲಿ ನಾನು ಬಾಗ್ಲತ್ರ ನಾನು ಕೂತಿದ್ದೆ, ಅದೆಲ್ಲ ಸ್ವಲ್ಪ ನೆನಪಿದೆ. ನಂಗೆ ಗೊತ್ತಿರಲಿಲ್ಲ ಈ ಪರಿಸ್ಥಿತಿಗೆ ಬಂದಿದೆ ಅಂತ. ನನ್ನ ತಮ್ಮ ಹೇಳ್ದ, ಹಿಂಗೆಲ್ಲ ಆಗಿದೆ ನೋಡ್ಬಾ ಅಂದ್ಬಿಟ್ಟು. ಸುಮಾರು ವರ್ಷನೇ ಆಯಿತು ಅನಿಸುತ್ತೆ. ಯಾಕೆಂದರೆ ನಾವು ಊರಿಗೆ ಬರೋದೇ ಶಿವರಾತ್ರಿ ಹಬ್ಬಕ್ಕೆ ಮತ್ತು ಗೌರಿ ಹಬ್ಬಕ್ಕೆ ಮಾತ್ರ ಊರಿಗೆ ಬರೋದು. ಊರಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಷ್ಟೇ. ಆ್ಯಕ್ಚುಲಿ ಮನೆ ಇಲ್ಲ ನಮಗೆ ಇರೋಕ್ಕೆ, ಅದಕ್ಕೆ ನಾವು ಅಲ್ಲಿ ರಾತ್ರಿ ಹೊತ್ತು ಹಾಲ್ಟ್ ಆಗೋಕ್ಕೆ ಹೋಗಲ್ಲ.
ರಾತ್ರಿ ವಾರ.
ಅಯ್ಯೋಯ್ಯೋ, ಎಷ್ಟು ದೊಡ್ಡ ಮಾತಾಡ್ಬಿಟ್ರಿ ಚೆಲ್ಲಯ್ಯ ಅವರೇ.
ಏ, ಮನೆಯೆಲ್ಲ ವೀಡಿಯೋ ಮಾಡ್ತಿದ್ರ?
ನಿಮ್ಮ ಹಾಡು ಎಲ್ಲ ಹೇಗೆ ನಡೀತಾ ಇದೆ? ಹಾಡೇನು ಬಿಟ್ಬಿಟ್ರಿ ಅನ್ಸುತ್ತೆ.
ನಡೀತಾ ಇದೆ. ಇಲ್ಲ ಇಲ್ಲ, ಈ DKD ಮುಗಿದ ಮೇಲೆ ಸರಿಗಮಪ್ಪಗೆ ಸೆಲೆಕ್ಟ್ ಆಗಿದ್ದೀವಿ, ನನ್ನ ಮಗಳು ನಾನು.
ಓ ಹೌದಾ?
ಹ್ಞೂ,
ನಾನು ನಿಜ ಕಾಯ್ತಾ ಇದ್ದೀನಿ.
ಇದು ಮುಗಿಬೇಕಿದು, ಈ ರೌಂಡ್ ಮುಗಿದ ಮೇಲೆ ನಮ್ಮನ್ನ ಇದು ಮಾಡ್ತಾರೆ.
ಹೌದ್ರಾ?
ಅದ್ರಲ್ಲಿ ಅವಾಯ್ಡ್ ಬರ್ತದ ಬಿಡಪ್ಪ ನಿಂಗೆ.
ಏ ಬಂದೇ ಬರುತ್ತೆ ಗ್ಯಾರಂಟಿ.
ಬರ್ತದೆ.
ಆಸೆ ಪಡಿಸಿ ನಿರಾಸೆ ಮಾಡಬೇಡಿ, ನಿಜ ತಾನೇ?
ಇಲ್ಲ ಇಲ್ಲ ಇಲ್ಲ, ನನ್ನ ದೊಡ್ಡ ಮಗಳು ನಾವು ಇಬ್ರು ಹೋಗಿದ್ವಿ.
ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ?
ಹ್ಞೂ,
ಎಲ್ಲ ಅಪ್ಲೈ ಮಾಡಿದ್ದೀರಾ?
ನಾನು ಇಲ್ಲಿ ರಾಮನಗರದಲ್ಲಿ ನಡೀತು ಆಡಿಷನ್ನು, ಮತ್ತು ಕಂಠೀರವ ಸ್ಟುಡಿಯೋದಲ್ಲಿ ನಡೀತು, ಹಂಸಲೇಖರ್ ಸ್ಟುಡಿಯೋದಲ್ಲಿ ನಡೀತು, ಎಲ್ಲ ಕಡೆನೂ ಹೋಗಿ ಮೂರರಲ್ಲೂ ಸೆಲೆಕ್ಟ್ ಆಗಿದ್ದೀವಿ.
ಹಾಂ ಹಾಂ ಹಾಂ. ಏನಾಯಿತು ಕೊನೆಗೆ?
ಈಗ ಅಲ್ಲಿಗೆ ಬರೋಳವ್ರೆ.
ಓಕೆ, ಹೌದಾ?
ಅರೆ.
ನಮ್ಮ ಸಾಂಗ್ ಎಲ್ಲನೂ ಹಾಕ್ತಾ ಇರ್ತೀನಿ ನಾನು.
ಹೌದಾ?
ಫೇಸ್ಬುಕ್ಕಲ್ಲಿ ಚಲೆ ಚಲೆ ಅಂತ ಹೊಡೀರಿ, ಲೈವ್ ಬರ್ತದೆ. ನನ್ನ ಮಗಳು, ಚಿಕ್ಕ ಮಗಳು, 5ನೇ ಕ್ಲಾಸು, ಅವಳು ಸಿಂಗರು, ನಾನು ಸಿಂಗರ್. ಈಗ ನನ್ನ ಮಗಳು ನನ್ನ ದಿವಸದ ಕಾರ್ಯಕ್ರಮಗಳಿಗೆಲ್ಲ ನಾನು, ನನ್ನ ಮಗಳು, ನಾನು ಇಬ್ಬರೇ ಆಡ್ಕೊಳ್ಳೋದು.
ನನ್ಗೆ ಹೇಳಲೇ ಹೌದಾ?
ಈಗ ದೇವ್ರ ಪೂಜೆ ಶುರು ಆಗೈತೆ. ಮಹಾಮಂಗಳಾರತಿ ಎಲ್ಲ ಶುರು ಆಯಿತು. ಮತ್ತು ದೇವ್ರಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ, ಎಷ್ಟು ಹೂವು ಹಾಕಿದ್ದಾರೆ ಅಂತ. ಮತ್ತು ರಾಕಸಮ್ಮ ಸತ್ಕೆಗೂ ಅಷ್ಟೇ ಅಲಂಕಾರ ಆಗಿದೆ. ಮತ್ತು ಚೌಡೇಶ್ವರಿ ಸತ್ಕೆ ನೋಡಿ ಇದೇನೆ, ಇದು ತಾಯಿ ಚೌಡೇಶ್ವರಿ ವಿಗ್ರಹ. ಇಲ್ಲಿ ಒಂದು ದೇವರಿದೆ, ಅದು ನಾಗರ ದೇವರದು ಉತ್ತಾ ಇದೆ. ಗರ್ಭಗುಡಿ ಒಳಗಡೆ ಪ್ರವೇಶ ಇಲ್ಲ, ಹೆಣ್ಮಕ್ಳಿಗಂತೂ ಪ್ರವೇಶ ಇಲ್ಲ, ಬರೀ ಗಂಡು ಮಕ್ಳಿಗೆ ಮಾತ್ರ ಗರ್ಭಗುಡಿ ಒಳಗಡೆ ಪ್ರವೇಶ. ಆದ್ದರಿಂದಾಗಿ ನಮ್ಮ ತಮ್ಮ ಅದನ್ನು ವೀಡಿಯೋ ಮಾಡಿ ನನಗೆ ಕೊಟ್ಟ. ಇವರು ರಾಕಸಮ್ಮ ಅವರ ಅರ್ಚಕರು ನೋಡಿ. ಸತ್ಕಿಗೆ ಪೂಜೆ ನಡೀತಾ ಇದೆ ಇವಾಗ. ನಮ್ಮ ತಂದೆ ಒಳಗೆ ಹೋಗ್ತಾ ಇದ್ದಾರೆ ಜಾಗಟೆ ಬಾರ್ಸೋಕ್ಕೆ. ನಮ್ಮ ತಂದೆನೇ ಮೇಯ್ನು ಜಾಗಟೆ ಬಾರಿಸೋದು. ಯಾಕೆಂದರೆ ಒಂದೊಂದು ವಸ್ತುಗಳನ್ನ ಹಿಡ್ಕೊಳ್ಳೋಕ್ಕೆ ಒಬ್ಬೊಬ್ರಿಗೆ ಮಾತ್ರ ಪರ್ಮಿಷನು, ಬೇರೆ ಯಾರಿಗೂ ಪರ್ಮಿಷನ್ ಇಲ್ಲ ಅಲ್ಲಿ. ಅಟ್ಟಿ ಮಾರಮ್ಮನಿಗೆ ಪೂಜೆ ನಡೀತಾ ಇದೆ ನೋಡಿ. ನೋಡಿ, ಅಪ್ಪ ಜಾಗಟೆ ತಗೊಂಡು ಬಾರಿಸ್ತಾ ಇದ್ದಾರೆ. ನೋಡಿ, ಅಟ್ಟಿ ಮಾರಮ್ಮನಿಗೆ ಪೂಜೆ ಮಾಡ್ತಾ ಇದ್ದಾರೆ. ಇವರು ಅಟ್ಟಿ ಮಾರಮ್ಮನಿಗೆ ಅರ್ಚಕರು, ನಮ್ಮಕ್ಕ, ನಮ್ಮ ದೊಡ್ಡಪ್ಪ ಅವರ ಮಗಳು. ಈಗ ದೇವ್ರಿಗೆಲ್ಲ ಅಲಂಕಾರ ಆಯಿತು. ಮತ್ತು ಹೋಮ ಮಾಡಿ ಜೀವ ತುಂಬಿಸ್ಬೇಕಲ್ವ ದೇವ್ರಿಗೆ, ಅದರಿಂದಾಗಿ ಆಚೆ ಕರ್ಕೊಂಡು ಬಂದರು, ಗುಡಿಯಿಂದ ಆಚೆ ಕರ್ಕೊಂಡು ಬಂದರು. ರಾಕಸಮ್ಮನ ಫಸ್ಟು ಆಚೆ ಕರ್ಕೊಂಡು ಬಂದಿದ್ದಾರೆ ನೋಡಿ. ಮತ್ತು ನೆಕ್ಸ್ಟು ಚೌಡೇಶ್ವರಿ ಸತ್ಕೆನೂ ಆಚೆ ತೊಗೊಂಡು ಬಂದರು ನೋಡಿ. ನಾನು ಜಸ್ಟ್ ಮಿಸ್ ಮಾಡಿದೆ ವಿಡಿಯೋ ಮಾಡೋಕ್ಕೆ, ಯಾಕೆಂದರೆ ನನ್ನ ಮಗನಿಗೇನೋ ಇಡಬೇಕಾಯಿತು, ಅದರಿಂದಾಗಿ. ನೋಡಿ, ಇದು ಚೌಡೇಶ್ವರಿ ಸತ್ಕೆ ಮತ್ತು ರಾಕಸಮ್ಮ ಸತ್ಕೆ. ಈಗ ಪೂಜೆಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ರಾಕಸಮ್ಮ ಗುಡಿ ಹತ್ರ ಕರ್ಕೊಂಡು ಹೋಗ್ತಾರೆ. ಅದೇ ಶಿವರಾತ್ರಿ ಹಬ್ಬಕ್ಕೆ ಅಲ್ಲೊಂದು ದೊಡ್ಡ ಕೆರೆ ಬರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ಸದ್ಯಕ್ಕೆ ಗೌರಿ ಹಬ್ಬಕ್ಕೆ ಮಾತ್ರ ರಾಕಸಮ್ಮ ಗುಡಿ ಎದುರುಗಡೆ ದೇವರಿಗೆ ಜೀವ ತುಂಬಿಸ್ತಾರೆ. ಅಂದರೆ ಹೋಮ ಹವನ ಎಲ್ಲ ಶುರು ಮಾಡ್ತಾರೆ. ನೋಡಿ, ದೇವ್ರನ್ನೆಲ್ಲ ಕೆಳಗಿಳಿಸ್ತಾ ಇದ್ದಾರೆ. ಮಡಿ ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ದೇವ್ರನ್ನ ಕೂರಿಸಿ ನೋಡಿ, ರಾಕಸಮ್ಮ ಗುಡಿ, ರಾಕಸಮ್ಮ ದೇವಸ್ಥಾನ ಎದುರುಗಡೆ ಹೋಮ ಮಾಡ್ತಾರೆ. ಹೋಮ ಶುರು ಮಾಡ್ತಾರೆ ಇವಾಗ. ನೋಡಿ, ನಮ್ಮ ತಮ್ಮ ಸತ್ಕೆನ ಹಿಡ್ಕೊಂಡಿದ್ದಾನೆ. ಮತ್ತು ಈಗ ಎಲ್ಲ ಅರ್ಚಕರು ಕೂತ್ಕೋತಾ ಇದ್ದಾರೆ. ರಾಕಸಮ್ಮ ಅರ್ಚಕರು, ಚೌಡೇಶ್ವರಿ ಅರ್ಚಕರು ಮತ್ತು ಅಟ್ಟಿ ಮಾರಮ್ಮ ಅರ್ಚಕರು, ಇಷ್ಟು ಜನ ಕೂತ್ಕೊಂಡು ಈಗ ಹೋಮನ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಭಕ್ತಾದಿಗಳೆಲ್ಲ ತರೋ ಹೂಗಳನ್ನೆಲ್ಲ ಮತ್ತೆ ಸತ್ಕೆಗೆ ಮುಡಿಸ್ತಾರೆ. ಇನ್ನು ವಿಭೂತಿ ಬಟ್ಟೆ ಬಳೆದು ಎಲ್ಲರಿಗೂ. ನೋಡಿ, ಹೋಮ ಶುರು ಮಾಡಿಕೊಂಡ್ರು. ಹೋಮ ಮಾಡ್ತಾರೆ ಇವಾಗ, ದೇವ್ರ ಮುಂದೆ ಹೋಮ ಮಾಡ್ತಾರೆ. ಈಗ ತಾಯಿ ಚೌಡೇಶ್ವರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಮತ್ತು ಹೋಮ ಮಾಡಿದ್ದು ಇದು ಬರುತ್ತಲ್ಲ, ಕಪ್ಪುದು ಬರುತ್ತಲ್ಲ, ಅದನ್ನೆಲ್ಲ ಹಾಕಿ ತಾಯಿಗೆ ಜೀವ ಕೊಡ್ತಾರೆ. ನೋಡಿ, ಪ್ರಧಾನ ಅರ್ಚಕರು ಇವ್ರನ್ನ ಕರೆಸಿರ್ತಾರೆ. ನೋಡಿ, ಹೋಮ ಮಾಡಿದ ನೀರನ್ನ ಎಲ್ಲರಿಗೂ ಚಿಮುಕಿಸ್ತಾರೆ. ಪ್ರತಿಯೊಬ್ಬರಿಗೂ ನೀರೆರಿಸ್ತಾರೆ. ನೋಡಿ, ಕಳಶಕ್ಕೆ ಹೊಂಬಾಳೆ ಎಲ್ಲ ಮುಡಿಸಿ ಅದನ್ನೆಲ್ಲ ಹದ ಮಾಡ್ಕೊತಾ ಇದ್ದಾರೆ. ಇನ್ನೂ ಪೂಜೆ ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಹೂವೆಲ್ಲ ಮುಡಿಸಿ. ತಾಯಿಗೂ ಹೋಮದ ನೀರು ಹಾಕ್ತಾರೆ. ಫಸ್ಟು ತಾಯಿಗೆ ಹೋಮದ ನೀರು ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದೆಲ್ಲರಿಗೂ ಹಾಕೋದು. ನೋಡಿ, ನಾನು ಹೇಳಿದ್ನಲ್ಲ ಹೋಮ ಮಾಡಿದ್ದು ಕಪ್ಪು ಬರುತ್ತೆ ಅಂತ, ಅದನ್ನು ಎಣ್ಣೆಲೋ ಯಾವುದ್ರಲ್ಲೋ ಚೆನ್ನಾಗಿ ಇದು ಮಾಡಿಬಿಟ್ಟು ಎಲ್ಲರಿಗೂ ಕೊಡ್ತಾರೆ ಪ್ರಸಾದವಾಗಿ. ಎಲ್ಲರಿಗೂ ಹಣೆಗಿಡ್ತಾರೆ. ಅಮ್ಮ ನನಗಿಡ್ತಾಯಿದ್ರು, ಅಮ್ಮನಿಗೆ ಅವರೇ ಇಟ್ಟಿದ್ದರು. ನೋಡಿ, ಈ ರೀತಿ ಎಲ್ಲರಿಗೂ ಕೊಡ್ತಾರೆ ಕುಂಕುಮನ. ಇದಕ್ಕೆ ಪರ್ಟಿಕ್ಯುಲರಾಗಿ ಏನು ಹೆಸರು ಅಂತ ನನಗೆ ಹೇಳಕ್ಕೆ ಬರ್ತಾಯಿಲ್ಲ. ಹೋಮ ಮಾಡಿದ್ದು ಪ್ರಸಾದ ಒಟ್ಟಿನಲ್ಲಿ.
ಆವಾಗಲೇ ಹೇಳಿದಂಗೆ ಒಂದೊಂದು ಪೂಜೆನೂ ಪರ್ಟಿಕ್ಯುಲರಾಗಿ ಅವರೇ ಮಾಡಬೇಕು. ಈಗ ಅಪ್ಪ ಜಾಗಟೆ ಹೊಡೆದ್ರೆ ಆ ತೆಂಗಿನಕಾಯಿ ಒಡೆದು ಅದೆಲ್ಲ ಪೂಜೆ ಮಾಡೋದು ನೋಡಿ ನಮ್ಮ ಅಣ್ಣಂದಿರು ಮಾಡ್ತಾಯಿದ್ದಾರೆ, ಮತ್ತು ನಮ್ಮ ತಮ್ಮನೂ ಮಾಡ್ತಾಯಿದ್ದಾನೆ. ಏಕೆಂದರೆ ಆ ಪೂಜೆನ ಆ ಕೆಲಸನ ನಮ್ಮ ಮನೆತನದವ್ರು ಬಿಟ್ಟರೆ ಇನ್ಯಾರೂ ಮಾಡೋಂಗಿಲ್ಲ. ನಮ್ಮ ಅಣ್ಣಂದಿರು ಮತ್ತು ನನ್ನ ತಮ್ಮ ಈ ಮೂರು ಜನ ತೆಂಗಿನಕಾಯಿನೆಲ್ಲ ಹೊಡಿತಾರೆ. ಮತ್ತು ಪೂಜೆಗೆ ತಂದಿರೋ ಸಾಮಾನುಗಳನ್ನೆಲ್ಲ ಇದು ಮಾಡಿ ಮಂಗಳಾರತಿ, ಕರ್ಪೂರ ಹಚ್ಚಿ, ಊದ್ಕಡ್ಡಿ ಹಚ್ಚಿ, ದೇವರಿಗೆ ಮಂಗಳಾರತಿ ಮಾಡಿ, ಒಟ್ಟಿನಲ್ಲಿ ಪೂಜೆ ಮಾಡಿ ವಾಪಸ್ ಅವ್ರಿಗೆ ಕೊಡ್ತಾರೆ. ಪೂಜೆ ಮಾಡಿಬಿಟ್ಟು ನೋಡಿ ಈ ರೀತಿ ಪೂಜೆ ಮಾಡ್ತಾರೆ. ಪ್ರತಿಯೊಬ್ಬರು ಎಷ್ಟು ತುಂಬ ಜನ ತಂದಿರ್ತಾರೆ ಪೂಜೆ ಸಾಮಾನ. ಪ್ರತಿಯೊಬ್ರಿಗೂ ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ ಅವ್ರಿಗೆ ವಾಪಸ್ ಕೊಡಬೇಕು.
ಜಾಸ್ತಿ ಇರೋ ಪೂಜೆ ಸಾಮಾನನ್ನ ಒಂದು ಕವರಿಗೆ ಕಲೆಕ್ಟ್ ಮಾಡಿ ದೇವಸ್ಥಾನಕ್ಕೆ ಅರ್ಪಿಸ್ತಾರೆ. ನಮ್ಮ ದೊಡ್ಡಪ್ಪನ ಮಗಳು
ಇವರು. ರಾಕಸಮ್ಮ ದೇವರ ಅರ್ಚಕರು ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಮತ್ತು ಹೋಮದ ನೀರೆಲ್ಲ ಎರಚ್ತಾ ಇದ್ದಾರೆ ನೋಡಿ.
ನಾವು ಪೂಜೆಗೆ ತಂದಿರೋ ವಸ್ತುಗಳನ್ನೆಲ್ಲ ಸೇರಿಸಿ ಸೇರಿ ಮಾಡ್ತಾರೆ ದೇವ್ರಿಗೆ.
ಜೋರು ತಮಟೆ ಹೊಡೆಯೋದ್ರಿಂದ ತಮಟೆ ಎಲ್ಲ ಜೋರು ಸೌಂಡ್ ಮಾಡುತ್ತೆ. ದೇವ್ರ ಏನು ಏನು ಮಾಡೋದಿಲ್ಲ, ಅದೇ ತಮಟೆ ಜೋರು ಸೌಂಡ್ ಮಾಡುತ್ತೆ. ಶಬ್ದ ಹೇಗೆ ಬರ್ತದೆ ಎಲ್ಲ ತುಂಬ ರಾಕಸಮ್ಮ ದೇವರ ಆಮೇಲೆ ನೆಕ್ಸ್ಟು ಚೌಡೇಶ್ವರಿಯ ಅರ್ಚಕರಿಗೆ ದೇವ್ರು ಬರ್ಸೋಕ್ಕೆ ಅಂದ್ಬಿಟ್ಟು ತಮಟೆಗಳು ಜೋರಾಗಿ ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ದೇವರು ಬಂತು ಇವಾಗ, ಇನ್ನೇನು ಮೈ ಮೇಲೆ ಆಹ್ವಾನ ಆಯಿತು. ಅವ್ರ ಮೇಲೆ ನಮ್ಮ ತಮ್ಮನಿಗೆ ವಿಶೇಷವಾದ ಪ್ರೀತಿ. ಯಾಕೆಂದರೆ ವಯಸ್ಸಾಗೈತೆ, ದೇವ್ರು ಬಂದಾಗ ಅವ್ರು ಬಿದ್ದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂದ್ಬಿಟ್ಟು ಬೈಕೆ ಅವ್ರ ಜೊತೆಯೇ ಇರ್ತಾನೆ ಜಾಸ್ತಿ. ನಮ್ಮ ತಂದೆನ ಎಷ್ಟು ಕೇರ್ ಮಾಡ್ತಾನೋ ಅವ್ರನ್ನೂ ಅಷ್ಟೇ ಕೇರ್ ಮಾಡ್ತಾನೆ ನನ್ನ ತಮ್ಮ. ಅಟ್ಟಿ ಮಾರಮ್ಮ ಅರ್ಚಕರಾದ ನಮ್ಮ ಅಕ್ಕವ್ರ ಮೇಲೆ ದೇವರು ಬರಬೇಕು ಬರೆಸ್ಬೇಕು ಅಂದ್ಬಿಟ್ಟು ತಮಟೆ ಸೌಂಡು ಅವ್ರಿಗೂ ತಮಟೆ ಬಡಿತಾ ಇದ್ದಾರೆ. ಇನ್ನೇನು ಅವ್ರಿಗೂ ದೇವರು ಬರುತ್ತೆ. ಆಮೇಲೆ ಅವ್ರಿಗೂ ದೇವರು ಬಂತು ನೋಡಿ.